ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಚನ್ನಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣಾ ಮೊಬೈಲ್ ನಂಬರ್ 177/2025 ಕಲಂ 309 ಸೆಕ್ಷನ್ 4 BNS ಪ್ರಕರಣದಲ್ಲಿ ದಿನಾಂಕ 7/10/2025ರಂದು ಚನ್ನಪಟ್ಟಣ ತಾಲೂಕು ಲಂಬಾಣಿ ತಾಂಡ್ಯ ಗ್ರಾಮದ ಹತ್ತಿರ NH express ಹೈವೇಯಲ್ಲಿ ಮುಂಜಾನೆಯಲ್ಲಿ ವಿಶ್ರಾಂತಿಗಾಗಿ ನಿಲ್ಲಿಸಿದ ಕಾರಿನಲ್ಲಿದ್ದ ವ್ಯಕ್ತಿಗೆ ಮಚ್ಚು ತೋರಿಸಿ ರಾಬರಿ ಮಾಡಿದ್ದ ಮೂರು ಜನ ಆರೋಪಿಗಳನ್ನು ದಿನಾಂಕ 9/10/2025ರಂದು ದಸ್ತಗಿರಿ ಮಾಡಿ ಸದರಿ ಪ್ರಕರಣದ A1 Syed Tanveer alias Tanu bin Syed Aleem Syed Wadi Channapatna town, A2 Fairuz Pasha alias Jabiulla Ramanagara town, A3 Tanveer Pasha bin Rishad Pasha Gejjalagudde Ramanagara town ಆರೋಪಿಗಳಿಂದ ಕೃತ್ಯಕ್ಕೆ ಬಳಸಿದ ಸುಮಾರು 35,000 ಬೆಲೆ ಬಾಳುವ ಆಕ್ಟಿವಾ ದ್ವಿಚಕ್ರ ವಾಹನ ಹಾಗೂ ಆಯುಧಗಳು, ರಾಬರಿ ಮಾಡಿದ್ದ ಸುಮಾರು 25,000 ರುನ ಎರಡು ಮೊಬೈಲ್ಗಳನ್ನು, ಒಟ್ಟು 60,000 ರು ಮೌಲ್ಯದ ವಸ್ತುಗಳನ್ನು ವಶಪಡಿಸಿಕೊಳ್ಳಲು ಸದರಿ ಪತ್ತೆಗಾಗಿ ಚನ್ನಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದ BK Prakash ರವರು ಚನ್ನಪಟ್ಟಣ ಗ್ರಾಮಾಂತರ PSI Manohar B, probationary PSI Ajay Gowda ಮತ್ತು ಅಕ್ಕೂರು ಠಾಣೆಯ ಪ್ರೊಬೇಷನರಿ PSI Prajwal ಹಾಗೂ ಸಿಬ್ಬಂದಿಗಳಾದ FC 175 Shivakumar, FC 277 Hanumantha Shetty, PC 16 Shivu NP, PC 95 Pavan Kumar, PC 200 Praveen ಹಾಗೂ ಜಿಲ್ಲಾ ತಾಂತ್ರಿಕ ವಿಭಾಗದ ಮಹದೇವ್ ರವರು ಪಾಲ್ಗೊಂಡಿರುತ್ತಾರೆ.